ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಟೇಲರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ನಮ್ಮ ಚಾನಲ್ಗೆ ಜಾಯಿನ್ ಆಗದಿದ್ದರೆ ಅಂಥವ್ರು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ, ಹಾಗೆ ನಮ್ಮ ವಿಡಿಯೋ ಒಂದು ಇಷ್ಟವಾದಲ್ಲಿ ಕೂಡ ಲೈಕ್ ಮಾಡಿ. ತಡ ಮಾಡದೆ ಈ ಟೇಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ. ಹಾಗಾದರೆ ಒಂದ್ಸಲ ಕೇಳಿಸ್ಕೊಂಡ್ಬಿಡೋಣ.
ಟೇಲರ್ ಯಾವ್ದು ಇದು ಮಾಡಲ್ ಎಷ್ಟು ಅಂದ್ರೆ 15 ದಿವಸದ ಟೇಲರ್ ಅಂದ್ರಲ್ಲ ರೀ, ಹೊಸ ಟೇಲರ?
ಹೌದು ಸರ್, 15 ದಿವ್ಸದ್ದು pump Bata Taylor.
ಓ okay sir, Okay sir.
17 ಜಂತಿ ಅದಾವು, 10 ಟನ್ನಿನ ಪಂಪ್,
ಹಾಂ ಹಾಂ ರೀ, 17 ಎಂಟು ಟೈರ್ ಸೈಜ್ ಏನು ರೀ ಇವು?
1000 ಬೀಸ್ ಟೈರ್, ಕೇಸಿಂಗ್ ಟೈರ್.
1000 ಬೀಸ್ ಅಲ್ಲ ರೀ?
ಹಾಂ,
ಓಕೆ ಓಕೆ ಸರ್. ಒಳ್ಳೆ ಗಾಡಿ ಇದು ಟೇಲರ್ ಡಾಕ್ಯುಮೆಂಟ್ ಬಗ್ಗೆ ಹೇಳೋದಾದರೆ?
ಅದು passing, temporary passing, insurance, sale letter ನಾವು ಮಾಡಿಕೊಡ್ತೀವಿ.
ಮಾಡಿ ನೀವೇ ಮಾಡಿಕೊಡ್ತೀರಿ?
ಹಾಂ, ಪಕ್ಕಾ ಪಾಸಿಂಗ್ ಅವ್ರು ಮಾಡ್ಕೋಬೇಕು.
ಪಕ್ಕಾ ಪಾಸಿಂಗ್ ಅವ್ರು ಮಾಡಿಕೊಡ್ತಾರೆ. ಓಕೆ ಓಕೆ ಸರ್.
ಹಾಂ ಹಾಂ
ಹೊಳ್ಳಿ ಸರ, ಇದು ಲಿಫ್ಟಿಂಗ್ 10 ಟನ್ನಿಂದ ಇದು ಬರುತ್ತಲ್ಲ ರೀ ಅದು?
ಹಾಂ ಹಾಂ, ಡಬಲ್ ಪಂಪ್ 10 ಟನ್ನಿಂದ.
ಡಬಲ್ ಪಂಪ್ ಬರ್ತದೆ. ಪಂಪ್ ಯಾವ ಕಂಪ್ನಿದು ರೀ ಅದು?
ರಾಧಿಕಾ
ರಾಧಿಕಾ ಕಂಪ್ನಿದಲ್ಲ ರೀ. ವಾರಂಟಿ ಏನಾರ ಐತೇನು ರೀ ಅದು?
ಹಾಂ ರೀ, ವಾರಂಟಿ 1 ವರ್ಷ ಎಲ್ಲ, ಹಬ್ಬು ಬೇರಿಂಗು ಎಲ್ಲ 1 ವರ್ಷ ವಾರಂಟಿ.
ಒಂದು ವರ್ಷ ಇರುತ್ತಲ್ಲ ರೀ? ಹಾಂ ಹಾಂ ಸರ್, ಒಂದು ವರ್ಷ ವಾರಂಟಿ.
ಹಾಂ,
ಓಕೆ ಸರ್. ಟೇಲರ್ ಸೈಜ್ ರೀ ಇದು?
ಸೈಜು 10 6, 10 6 16.
ಸೇಮ್ ಮಂದಿ ಟೇಲರ್ ಹೆಂಗೆ ಬರ್ತವೆ ಹಂಗೆ ಬರುತ್ತೆ ರೀ?
ಹಾಂ ಹಾಂ, ಅದು ಹುಬ್ಳಿ ಟೇಲರ್, ಹುಬ್ಳಿ ಟೇಲರ್.
ಹುಬ್ಬಳ್ಳಿ ಟೇಲರ್ ಯಾವ ಥರ ಬರುತ್ತೆ ಅದೇ ಥರ ಬರುತ್ತೆ ಸರ್.
ಹಾಂ ಸರ್, ಹಾಂ, ನಾರ್ಮಲಿ ಕೋಣ ಬ್ರಾಸಿಂಗ್.
ಓ ಓಕೆ ಓಕೆ. ಯಾವ್ದಾರು ಚೆಸ್ಸಿ ಗಿಸ್ಸಿ ಅಂದ್ರೆ ಏನು ಹೊಡಿ ಮುಂದೆ ಯಾಸಿ ಎತ್ತಿ ಎತ್ತಿ ಹೋಗಿರ್ತವಲ್ಲ ರೀ, ಅವಾಗ ಏನಾರು ಪ್ರಾಬ್ಲಮ್ ಆಗುತ್ತಂದ್ರೆ ಅದಕ್ಕೂ ಗ್ಯಾರಂಟಿ ಐತೇನು ರೀ?
ಇಲ್ಲ ಇಲ್ಲ, ಯಾವುದೂ ಇಲ್ಲ, ಆ ಗ್ಯಾರಂಟಿ ಇರೋಂಗಿಲ್ಲ.
ಒಯ್ಯೋ ಮುಂದೆ ಚೆಕ್ ಮಾಡಿ ತೊಗೊಂಡು ಹೋಗ್ಬೇಕು ರೀ.
ಹಾಂ ಹಾಂ ಹಾಂ, ಸ್ವಲ್ಪ ಏನು ಗ್ಯಾರಂಟಿ ಅನ್ನೋ ಹಾಗೆ ಏನು ಫಾಲ್ಟ ಬರಲ್ಲ ಅದು.
ಒಯ್ಯೋ ಮುಂದೆ. ಹಾಂ ಹಾಂ ಸರ್.
ಹ್ಞೂ, ಅದು
ಓಕೆ, ಬರೀ ಒಂದು ಪಂಪ್ ಒಂದು ಮಾತ್ರ ಗ್ಯಾರಂಟಿ ಕೊಡ್ತೀರಿ?
ಹ್ಞೂ, ಪಂಪು, ಬೇರಿಂಗು, ಹಬ್ಬು ಎಲ್ಲ ಗ್ಯಾರಂಟಿ ಬರ್ತವೆ.
ಹಾಂ ಹಾಂ ಸರ್. ಓಕೆ ಸರ್, ಫೈನಲ್ ಇದು ಪ್ರೈಸ್ ಬ್ಯಾಡ್ರಿ ಈಗ. ಹೊಳ್ಳಿ ಲೊಕೇಶನ್ ಎಲ್ಲಿ ಐತ್ರಿ ಇದು?
1.80. ಲೊಕೇಶನ್ ನಮ್ಮ ಸವಣೂರು ರೀ, Haveri district, Haveri district ಬರುತ್ತೆ.
ಸವಣೂರು ಹಾವೇರಿ ಡಿಸ್ಟಿಕ್ ಬರುತ್ತೆ ರೀ? Okay okay sir, okay. Proper ಸವಣೂರಾಗ bus ಸಿಗುತ್ತೇನು ರೀ ಟೇಲರ?
okay. ಹಾಂ, ಪ್ರಾಪರ್ ಸವಣೂರು.
ಓಕೆ ಸರ್, ಫೈನಲ್ ಆಗಿ ಪ್ರೈಸ್ ಏನು ಹೇಳ್ತೀರಿ ಸರ್ ಇದ್ರದ್ದು?
1.80 ಹಾಕಂತೀವಿ, ಸ್ವಲ್ಪ ಹೌದು ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಓಕೆ ಸರ್, 1.9 ಹೇಳ್ತೀರಿ, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ.
ಹ್ಞೂ, ಓಕೆ, ಸಿಗೋದು ಮಾಡಿಕೊಡ್ತೀನಿ ಸ್ವಲ್ಪ.
ಓಕೆ, ಟೈರ್ ಕೇಸಿಂಗ್ ಸೈಜ್ ಅಲ್ಲ ರೀ, ಕೇಸಿಂಗ್ ಟೈರ್ ಇರ್ತಾವೆ?
ಕೇಸಿಂಗ್ ಸರ್ 70% ಮಟ್ಟ ಐತಿ.
Okay sir, okay sir, okay sir, okay sir, ಹಾಕಿರ್ತೇನೆ sir.
Okay, thank you.
ಹಾಂ ಸರ್.
ಓಕೆ.
ಗಾಡಿ ಬಗ್ಗೆ ಓನರ್ ವಾಯ್ಸಲ್ಲಿ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಒಂದು ವೇಳೆ ತಿಳಿದೇ ಹೋದರೆ ಕೆಳಗಡೆ ಇರುವ ನಂಬರಿಗೆ ಕಾಲ್ ಮಾಡು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ದಯವಿಟ್ಟು ಮಾಡೋಕೆ ಹೋಗಬೇಡಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಬಿಟ್ಟು ಟ್ರೈಲರ್ ತೊಗೊಳ್ಳಿ, ಗಾಡಿ ತೊಗೊಳ್ಳಿ, ಯಾವುದೇ ರೀತಿಯ ಅಡ್ವಾನ್ಸ್ ಪೇಮೆಂಟ್ಗಳನ್ನ ಯಾವಾಗಲೂ ಮಾಡೋಕ್ಕೋಗ್ಬೇಡಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇರ್ತೇನೆ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ವಾಹನಗಳು ಅಷ್ಟೇ ಇಲ್ಲ, ಎತ್ತುಗಳನ್ನು ಕೂಡ ನೀವು ಸೇಲ್ ಮಾಡ್ಬೋದು ನಮ್ಮ ಚಾನಲಿಂದ. ಯಾವುದೇ ರೀತಿಯ ಬ್ರೋಕರ್ ಇಲ್ಲದೆ ನೇರವಾಗಿ ನೀವು ಗ್ರಾಹಕರ ಜೊತೆ ಮಾತಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ನಿಮ್ಗೆ ದೊರೆಯುತ್ತಂತಲೇ ಹೇಳ್ತಾ ಇರ್ತೇನೆ ಅವಾಗವಾಗ. ಓಕೆ, ನಮ್ಮ ಫ್ಯಾಮ್ಲಿಗೆ ಅಂದರೆ ನಿಮ್ಮ ಜೈ ಜವಾನ್ ಜೈ ಕಿಸಾನ್ ಚಾನಲ್ ಫ್ಯಾಮ್ಲಿಗೆ ಯಾರಾದರೂ ಜಾಯಿನ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ನಮಗೊಂದು ಮೋಟಿವೇಶನ್. ನಿಮ್ಮಿಂದ ನಮಗೇನು ಬೇಕಾಗಿಲ್ಲ, ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾತ್ರ ನಿಮ್ಮಿಂದ ನಾ ಯಾವಾಗಲೂ ಕೇಳ್ತಾ ಇರ್ತೇನೆ. ಓಕೆ ಫ್ರೆಂಡ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಹೊಸ ಹೊಸ ಗಾಡಿಗಳು ಬರ್ತಾವೆ, ಸೆಕೆಂಡ್ ಹ್ಯಾಂಡ್ ರಿಜೆಂಟ್ ಮಾಡಲು ಕಡಿಮೆ ಬೆಲೆಯ ಗಾಡಿಗಳು ನಮ್ಮ ಚಾನಲಲ್ಲಿ ಸಿಗ್ತಾ ಇರ್ತವೆ.